ಕೂಡ ಎರಡು ಮೂರು ಬಾರಿ ಭೇಟಿ ಮಾಡಿದಾಗ ಒಂದಿಷ್ಟು ಸಮಯಾವಕಾಶ ಕೊಡಿ, ನಾವು ಮಾಡ್ತೇವೆ ಅನ್ನುವಂಥ ಮಾತನ್ನು ಹೇಳಿದ್ದಾರೆ. ನಾವು ಕೂಡ ಈಗ ಸಮಯಾವಕಾಶ ಕೊಡಬೇಕಾಗ್ತದೆ, ಕೊಡ್ತಾ ಇದ್ದೀವಿ. ನಾನು ಅದಕ್ಕೆ ಏನು ಹೇಳಿದ್ದೇನೆ, ಆರು ತಿಂಗಳು ಬಿಟ್ಟು OPS ಮಾಡಿ, ನಮ್ದು ಅಭ್ಯಂತರ ಇಲ್ಲ, ಒಂದು ಎಕ್ಸಿಕ್ಯೂಟಿವ್ ಆರ್ಡರ್ ಮಾಡಿ ಗೌರ್ಮೆಂಟ್ ಏನು ನಮ್ಮ ಕಾಂಟ್ರಿಬ್ಯೂಷನನ್ನು ಸ್ಟಾಪ್ ಮಾಡ್ತೀವಿ ಅಂತ ಆರ್ಡರ್ ಮಾಡಿಕೊಡಿ, ಆರು ತಿಂಗಳು ಬಿಟ್ಟು ಮಾಡಿ, ಟೈಮ್ ತೊಗೊಳ್ಳಿ, ನಮಗೇನು ತಕರಾರಿಲ್ಲ ಅನ್ನುವಂಥ ಮಾತನ್ನು ನಾವು ಸರ್ಕಾರಕ್ಕೆ ಕೇಳಿದೆವು. ಅದ್ರ ಬಗ್ಗೆ ಅಧಿಕಾರಿಗಳ ಜೊತೆ ನಾನು ಚರ್ಚೆ ಮಾಡಿ ನಿರ್ಧಾರ ಮಾಡ್ತೇವೆ ಅನ್ನುವಂಥ ಮಾತನ್ನು ಸರ್ಕಾರ ಹೇಳಿದೆ. ಬಹುಶಃ ಈಗ ನಾವೆಲ್ಲ ಕೇಳಿದ್ದಾಯ್ತು, ಈಗ ಸಮ್ಮೇಳನದ ಮೂಲಕ ಲಕ್ಷಾಂತರ ಜನ ಎನ್ ಪಿ ಎಸ್ ನೌಕರರು ಬರ್ತಾರೆ, ಅಲ್ಲಿ ಆ ಒಂದು ಸಂದೇಶವನ್ನು ಕೂಡ ಸರ್ಕಾರ ಹೇಳಬೇಕಾಗ್ತದೆ.
ಸರ್, ನಿಮ್ಮದು ಹಳೆ ಬೇಡಿಕೆ ಕ್ಯಾಶ್ಲೆಸ್ ಹೆಲ್ತ್ ಸ್ಕೀಮು ತುಂಬ ವಿಳಂಬ ಆಗ್ಬಿಟ್ಟಿದೆ.
ಹ್ಞೂ ಇಲ್ಲ, ಈಗ ಅಂತಿಮ ಹಂತಕ್ಕೆ ಬಂದಿದೆ. ಬಹುಶಃ ಇಪ್ಪತ್ತೇಳಕ್ಕೆ ಲಾಂಚ್ ಮಾಡಲಿಕ್ಕೆ ಅಧಿಕಾರಿಗಳು ಸಿದ್ಧತೆ ಮಾಡ್ಕೊಳ್ತಾ ಇದ್ದಾರೆ ಸರ್. ಈಗ ಪ್ರೆಷರ್ ಆದಮೇಲೆ ಇಪ್ಪತ್ತೇಳಕ್ಕೆ ಲಾಂಚ್ ಮಾಡ್ತಾರೆ. ಒಂದಿಷ್ಟು ಟೆಕ್ನಿಕಲ್ ಪ್ರಾಬ್ಲಮ್ ಇತ್ತಷ್ಟೇ, ಸೊ ಕ್ಲಿಯರ್ ಆಗಿದೆ. ಬಹುಶಃ ಅದನ್ನು ಕ್ಲಿಯರ್ ಮಾಡಿ ಇಪ್ಪತ್ತೇಳಕ್ಕೆ ಮಾಡ್ತಾ ಇದ್ದಾರೆ ಸರ್ ಬಹುಶಃ.
ಅದು ನಿಮಗೆ ಆ ಸಮ್ಮೇಳನ ಬೇಡಿಕೆಗೆ ಅವಕಾಶನೇ ಇರಲ್ವಾ?
ಅಲ್ಲ, ಒಂದಾಯ್ತಲ್ಲ, ಇನ್ನೆರಡು ಇದಾವಲ್ಲ ಸರ್, ಇನ್ನೆರಡೇ ಮೇಜರ್ ಅಲ್ಲ ಸರ್.
ಒಂದು ಕ್ಲೋಸ್ ಆಗುತ್ತೆ.
ಒಂದು ಕ್ಲೋಸ್ ಆದರೆ ಇನ್ನೆರಡು ಇರುತ್ತಲ್ಲ ಸರ್, ಎರಡು ಇದ್ದೇ ಇರುತ್ತೆ. ಸೊ ಸೆವೆಂತ್ ಪೇ ಕಮಿಷನ್ ನಮ್ಮ ಜುಲೈ ಇಪ್ಪತ್ತೆರಡು ಕೊಡಬೇಕಿತ್ತು. So we are in July ಏನಾಗಲೇ twenty ಫೋರ್ತಿಗೆ ಬಂದ್ಬಿಟ್ಟಿದ್ದೀವಿ, ಎರಡು ವರ್ಷ ಲೇಟ್ ಆಯ್ತಿದೆ. ಸಿದ್ದರಾಮಯ್ಯ ಸಾಹೇಬರು ಸಿಕ್ಸ್ ಪೇ ಕಮಿಷನ್ ಎಂಟು ತಿಂಗಳಲ್ಲಿ ಕೊಟ್ಟಿದ್ರು, ಈಗಾಗಲೇ ಹದಿನಾಲ್ಕನೇ ತಿಂಗಳಲ್ಲಿದೆ. ಸೊ ಈಗ ವರದಿ ತಗೊಳ್ಬೇಕು. ಮಾರ್ಚ್ ಹದಿನಾಲ್ಕಕ್ಕೆ ಲಾಸ್ಟ್ ಡೇಟ್ ಕೊಟ್ಟಿದ್ದಾರೆ. ಲಾಸ್ಟ್ ಮಾರ್ಚ್ ಹದ್ ಹನ್ನೊಂದಕ್ಕೆ ನಾವು ಕೋಡ್ ಆಫ್ ಕಂಡಕ್ಟ್ ಬಂದಿತ್ತು. ಈಗಲೂ ಕೋಡ್ ಆಫ್ ಕಂಡಕ್ಟ್ ಬಂದರೆ ರಿಪೋರ್ಟ್ ಹೆಂಗೆ ಕೊಡ್ತಾರೆ? ಮತ್ತು April May M Lok Sabha election, June July M L C election, T P Z P election election ಇದೆಲ್ಲ ಬರ್ತದೆ. ದಯಮಾಡಿ ಅಷ್ಟರೊಳಗೆ ಮಾಡಿಕೊಡ್ಬೇಕು ಅನ್ನುವಂಥದ್ದು ನಾವು ಸರ್ಕಾರಕ್ಕೆ ಆಗ್ರಹ ಮಾಡ್ಲಿಕ್ಕೆ ಕೊಟ್ಟಿದ್ದೇವೆ. ಬಜೆಟಲ್ಲಿ ಬರಲಿಲ್ಲ ಅನ್ನೋ ಚರ್ಚೆ ಕೂಡ ನೀವು ಕೇಳ್ಬೋದು. ಬಜೆಟ್ಗೆ ಏನು ಸಂಬಂಧ ಇಲ್ಲ ಸರ್, ಇದು ಆಲ್ರೆಡಿ ಆನ್ ಗೋಯಿಂಗ್ ಪ್ರೋಗ್ರಾಮ್. ಬಜೆಟ್ನಲ್ಲಿ ಈಗಾಗಲೇ ಅವರು ರಿಸರ್ವ್ ಮಾಡಿದ್ದಾರೆ ಫಂಡ್ಸ್ಗಳ ಬಗ್ಗೆ, ಯಾಕಂದರೆ ರಿಫ್ಲೆಕ್ಟ್ ಆಗಿದೆ ಅಂದರೆ ಒಂದಿಷ್ಟು ಅದ್ರ ಬಗ್ಗೆ ಇರ್ತದೆ. ಹಿಂದೆ ನಾವು ಹದಿನೇಳು ಪರ್ಸೆಂಟ್ ತೊಗೊಂಡೋಗ್ಲು ಹನ್ನೆರಡು ಸಾವಿರ ಕೋಟಿಗೆ ಏನು ಬಜೆಟಲ್ಲಿ ಬಂದಿರಲಿಲ್ಲ. ಸರ್ಕಾರ ಸಚಿವ ಸಂಪುಟ ತೀರ್ಮಾನ ತಗೊಂಡು ಕೊಡ್ಲಿಕ್ಕೆ ಅವಕಾಶ ಇದೆ. ಇನ್ನಿರೋದು ಹದಿನೇಳು ಹದಿನೆಂಟು ಪರ್ಸೆಂಟ್ ಅಷ್ಟೇ ಭಾಳ
ಬಟ್ ಅದಕ್ಕೆ ಫಂಡ್ ಇದೆಯಾ ಸರ್ಕಾರದ ಹತ್ರ?
ಸರ್. ಸರ್ಕಾರದ ಹತ್ರ ಹಿಂದೆ ಇತ್ತ ಸರ್, ಹದಿನೇಳು ಪರ್ಸೆಂಟ್ ತೊಗೊಂಡಾಗ ಹತ್ತು ಹನ್ನೆರಡು ಸಾವಿರ ಕೋಟಿ ದುಡ್ಡು ಇತ್ತ, ಸರ್ಕಾರ ಮಾಡ್ತದೆ ಸರ್. ಯಾಕಂದರೆ ಈಗ ಪ್ರಾಜೆಕ್ಟನ್ನು ಅನೌನ್ಸ್ ಮಾಡಿ ಈಗಲೇ ಖರ್ಚಾಗೋದಿಲ್ಲ, ಆರು ತಿಂಗಳು ಬಿಟ್ಟು ಆಗೋದು ಕೆಲವಿರುತ್ತೆ. ಹೊಂದಾಣಿಕೆಯನ್ನು ಮಾಡ್ಕೊಳ್ತದೆ ಸರ್ಕಾರಕ್ಕೆ, ಪರಮಾಧಿಕಾರ ಇದೆ ಸರ್ ಅದು.
ಬಿಡಿ, ಸಮ್ಮೇಳನದಲ್ಲಿ ಅನೌನ್ಸ್ ಮಾಡ್ತಾರಂತೆ.
ಯಾರು ಹೇಳಿ? ಹಾಂ, ಹಾಗಾಗಿ ಆ ಒಂದು ವಿಚಾರಕ್ಕೆ ಸಂಬಂಧಪಟ್ಟಂತೆ ಇವತ್ತು ಸರ್ಕಾರ ಇವತ್ತು ನೋಡಿ sir, G S T collection ಇಡೀ ದೇಶದಲ್ಲಿ ಸಿದ್ದರಾಮಯ್ಯ ಸಾಹೇಬ್ರೆ ಬಜೆಟ್ ಸೆಷನಲ್ಲಿ ಹೇಳಿದ್ರು, ಇಡೀ ದೇಶದಲ್ಲಿ ನಂಬರ್ ಟು ಯಾರು ಸರ್? ನಮ್ಮ ನೌಕರು, ನಮ್ಮ ಅಧಿಕಾರಿಗಳು ಮಾಡೋದಕ್ಕೆ ಆ ಲೆವೆಲ್ಗೆ ಹೋಗಿರುವಂಥದ್ದು. ಇವತ್ತು ನೋಡಿ ನಲ್ವತ್ತು ಪರ್ಸೆಂಟ್ ಹುದ್ದೆ ಖಾಲಿ ಇದ್ರೂ ಕೂಡ second place revenue tax collection ಇವತ್ತು ಇದೆ. ಮೂರು ಲಕ್ಷದ ನಲ್ವತ್ತು ಸಾವಿರ ಕೋಟಿ ಇದೆ, ಎಂಬತ್ಮೂರು ಸಾವಿರ ಕೋಟಿ, ನಲ್ವತ್ತು ಸಾವಿರ ಕೋಟಿ ಪ್ರತಿ ವರ್ಷ ಹೈಕ್ ಆಗ್ತಿದೆ. ಭಾಳಷ್ಟು ಕೆಲಸ ಮಾಡ್ತಿದ್ದಾರೆ ಸರ್. ಒತ್ತಡನೂ ಕೂಡ ಅಷ್ಟೇ ಇದೆ. ಎರಡೂವರೆ ಲಕ್ಷ ಹುದ್ದೆ ಖಾಲಿ ನಡುವೆ ಕೂಡ ಕೆಲಸ ಮಾಡೋ ಸಂದರ್ಭದಲ್ಲಿ ಸೊ ಒಂದಿಷ್ಟು ನಮ್ಮ ಪರವಾಗೂ ಕೂಡ ಸರ್ಕಾರನೂ ಕೂಡ ಕಣ್ತೆರಿಬೇಕು, ನೀವು ಕೂಡ ಧ್ವನಿ ಎತ್ತಬೇಕು ನಮ್ಮ ಪರವಾಗಿ ಅಂತೇಳಿ ನಾವು ಕೂಡ ನಿಮ್ಮನ್ನು ವಿನಂತಿ ಮಾಡ್ತೇವೆ.
ಇಲ್ಲ ಸರ್, ನಮ್ಮ ತೆರಿಗೆ.